ಅಪ್ಪ, ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ಮುತ್ತುರಾಜ್.
ಎಲ್ಲಿಂದ ಬಂದಿರಪ್ಪ?
ನಾವು ಚಿಕ್ಕೋಡಿಂದ.
ಚಿಕ್ಕೋಡಿಂದ ಬಂದಿರಿ ಇಲ್ಲಿಗೆ?
ಹ್ಞೂ ರೀ.
ದೂರ ಆಗುದಿಲ್ಲ?
ದೂರ ಆತದ್ರಿ, ಆದ್ರೆ ನಾವು ಈ ಕಡೆ ಇರ್ತೀವ್ರ.
ಹ್ಞೂ
ನಮ್ಮ ಊರಿಗೆ ಹೆಚ್ಚು ಹೋಗುದಿಲ್ಲ. ಏನು ಕಾರ್ಯಕ್ರಮ ಇದ್ದು ಅಂದ್ರೆ ಅಷ್ಟೇ ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಉಳ್ಕೆ ಟೈಮೆಲ್ಲ ಇಲ್ಲೇ ಇರ್ತೀವಿ.
ಹೆಂಗೆ ಬರ್ತೀರಿ ನೀವು?
ನಮ್ಮ ಕುದುರೆ ಅದಾವ್ರಿ.
ಕುದುರೆ ಜೊತೆ ಬರ್ತೀರಿ.
ಹಾಂ, ನಮ್ಮದು.
ಇವನ್ನೆಲ್ಲ ನಡ್ಸ್ಕೊತ ಕರ್ಕೊಂಬರ್ತೀರಿ?
ಹಾಂ, ಇವೆಲ್ಲ ನಡ್ಸ್ಕೊ, ಕುರಿ ಎಲ್ಲ ನಡ್ಸ್ಕೊತಾರೆ. ಕುದುರೆ ಮೇಲೆ ನಮ್ಮ ಜೋಡಿನ ಅಷ್ಟು ಹಾಕೋತೇವ್ರ.
ಹ್ಞೂ
ಉಳ್ಕಿದ ಕುರಿ ಮರಿ ಎಲ್ಲ ನಡ್ಸ್ಕೊತ ತೊಗೊಂಬರ್ತೀವಿ.
ಹ್ಞೂ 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 ಮತ್ತು ಇವು ಎಷ್ಟು ಅದಾವೆ ನಿಮ್ಮ ಕುರಿಗಳು?
ಇವು ಮೂರ್ನೂರು ಅದಾವ್ರಿ.
ಮೂರ್ನೂರು ಕುರಿ ಅದಾವ.
ಹ್ಞೂ.
ಹಾಂ, ಇಲ್ಲಿ ನೋಡ್ರಿ ಕುರಿಗಳ ಎಷ್ಟು ಚಂದ ಮೇಯಾಕತ್ತಾವ ನೋಡ್ರಿ ಇಲ್ಲಿ. ಮತ್ತಪ್ಪಿ ಆಡು ಇಲ್ವ?
ಆಡು ಒಂದು ಇಪ್ಪತ್ತು ಅದಾವ್ರಿ.
ಆಡು ಇಪ್ಪತ್ತು ಅದಾವ.
ಹ್ಞೂ.
ಮತ್ತು ನೀವು ಆಡಿನ ಹಾಲು, ಕುರಿ ಹಾಲು ಉಪಯೋಗಿಸ್ತಿರ್ಬೇಕಲ್ಲ?
ಉಪಯೋಗಿಸ್ತೇವ್ರಿ.
ಹಾಂ
ಜಾಸ್ತಿ ಅಂದ್ರೆ ಕುರಿ ಹಾಲು ಅಟ್ಟ ಉಪಯೋಗಿಸ್ತೇವ್ರಿ, ಆಡಿನ ಹಾಲು ಹೆಚ್ಚು ಉಪಯೋಗಿಸೋದಿಲ್ಲ.
ಹಾಂ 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 ಈಗ ಯಾರಾರ ಬೇಡಿದ್ರೆ ಕೊಡ್ತೀರಿ ಅವ್ರಿಗೆ?
ಹಾಂ, ಕೊಡ್ತೀವಿ ರೀ.
ಹಾಂ, ಮತ್ತು ಅವರಿಂದ ಏನು ನೀವು ದುಡ್ಡದು ತೊಗೊಳಂಗಿಲ್ಲ?
ಏನೂ ತೊಗೊಳಂಗಿಲ್ಲ ರೀ.
ತೊಗೋಬೇಕಿಲ್ಲ ಮತ್ತೆ?
ಇಲ್ಲ, ಯಾವ್ದಕ್ಕೆ ಔಷಧ ಪೌಷಧ ಬೇಡ್ತಾರೆ ಆಡಿನಲ್ರ, ಅವ್ರಿಗೆ ಅಷ್ಟೇ ಕೊಡ್ತೀವ್ರ.
ಹ್ಞೂ ಹ್ಞೂ
ಯಾರು ಒಂದು ಸ್ವಲ್ಪ ಸ್ವಲ್ಪ ತಿನ್ನಕ್ಕೆ ಬಿಡ್ತಾರೆ, ಅವ್ರಿಗೆ ಕೊಡ್ತೀವ್ರಿ. ಪ್ರತಿ ಅವ್ರ ಕಡೆ ದುಡ್ಡು ಇಸ್ಕೊಂಡ್ರೆ ಅನ್ಯಾಯ ಆಕತ್ತ.
ಹಾಂ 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 ಇಲ್ಲ, ಅದಕ್ಕೇನಿಲ್ಲ. ನೀವು ಅಲ್ಲಿಂದ ಇಲ್ಲಿಗೆ ಬಂದಿರ್ತೀರಲ್ಲ.
ಇಲ್ಲ ರೀ, ನಮ್ಮ ಕುರುಬರ ಧರ್ಮ ಐತ್ರಿ, ಹಾಲು ಕೊಡೋದ್ರ ಕೊಡ್ತೀವಿ.
ಹಾಂ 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 ಅದು ಒಳ್ಳೇದು ಬಿಡು, ಒಳ್ಳೇದಾಗಲಿ ನಿಮಗೆ. ಮತ್ತು ನೀವೀಗ ಈ ಕುರಿಗಳ್ನ ಹೊಲ್ದಾಗ ನಿಂದ್ರಸಂಗಿಲ್ಲ?
ನಿಂದಿರ್ತೇವ್ರಿ.
ಹ್ಞೂ
ಆದ್ರೆ ಹಕ್ಕಲ್ ಅಂತೇಳಿ ಇರ್ತಾವ್ರಿ, ಮೇವು ಇದ್ದಾಗ ಅಷ್ಟೇ ಹೋಗ್ತೀವ್ರಿ ಆ ಕಡೆ.
ಹಾಂ
ಅಂದ್ರೆ ಹಿಂಗೆ ಹೆಸ್ರು ಸೀಸನ್ದಾಗ, ಹತ್ತಿ ಸೀಸನ್ದಾಗ ಅಷ್ಟು ಹೊಲ್ದಾಗ ಇರ್ತೇವ್ರಿ.
ಹ್ಞೂ
ಮತ್ತು ಮಳೆಗಾಲ ಬಂತಂದ್ರೆ ಈ ಕಡೆ ಮಡ್ಡಿಗೆ ಬರ್ತೇವ್ರಿ.
ಹ್ಞೂ ಹ್ಞೂ ಹ್ಞೂ
ಎಲ್ಲಾರು ಒಂದು ಪ್ಲಾಟ್ದಾಗ ಜಾಗ ಮಾಡ್ಕೋತೇವ್ರಿ, ಅಲ್ಲೇ ಒಂದು ಎರಡು ತಿಂಗಳು ಇರ್ತೇವ್ರಿ.
ಹ್ಞೂ
ಮಳೆ ಮಕ್ ಮಳೆ ಮತ್ತೆ ಹೋಯ್ತಂದ್ರೆ ಹೊಳ್ಳಿ ಮತ್ತೆ ಹೊಲಕ್ಕೆ ಹೋಗ್ತೀವಿ.
ಹಾಂ ಹಾಂ ಈಗ ಹೊಲ್ದಾಗ ನಿಂದಿರ್ಸಿರ್ತಿರಲೇ ಕುರಿಗಳ್ನ, ನಿಮ್ಮ ಕುರಿಗಳ್ನ.
ಹ್ಞೂ ಹ್ಞೂ.
ಮತ್ತು ಅಲ್ಲಿ ಈಗ ಹೊಲಕ್ಕೆ ಇವೆಲ್ಲ ಹಿಕ್ಕೆದು ಹಾಕ್ತಾವ, ಅದು ಗೊಬ್ಬರ ಆಕತಿ.
ಹಾಂ, ಹಾಕ್ತಾವ್ರಿ.
ಮತ್ತು ಅಲ್ಲಿ ನಿಮ್ದು ಖರ್ಚು ವೆಚ್ಚ ಹೆಂಗೆ
ಅಂದ್ರೆ ಒಂದು ದಿನಕ್ಕೆ ಇಷ್ಟ ಅಂತೇಳಿ ಮಾತಾಡಿರ್ತಾರೆ.
ಆ ಹೊಲ್ದವ್ರ ಜೋಡಿ?
ಹಾಂ, ಒಂದು ದಿನಕ್ಕೆ ಐದುನೂರ, ಎರಡು ನೂರ, ಮುನ್ನೂರು ರೂಪಾಯಿ ಮಾತಾಡ್ಕೊಂತಿರ್ತಾರೆ.
ಹಾಂ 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 ಹಾಂ
ಅವ್ರಿಗೆ ಎಷ್ಟು ದಿನ ಹಾಕ್ತೇವೆ ಅಷ್ಟು ದಿನ ಟೋಟಲ್ ಒಮ್ಮೆ ಕೊಡ್ತಾರೆ.
ಹಾಂ
ಮತ್ತು ನಮಗೆ ಹೊಟ್ಟಿಗೆ ಜೋಳ, ಅಕ್ಕಿ ಅಂಥವೆಲ್ಲ ಕೊಡ್ತಾರೆ.
ಹ್ಞೂ ಹ್ಞೂ ಈಗ ಅಪ್ಪ ನಿಂಗೆ ಎಷ್ಟು ವಯಸ್ಸೀಗ?
ನನಗೆ ಏಟಿ ರೀ.
ಹೌದಾ? ಮತ್ತು ನೀ ಶಾಲಿಗೆ ಹೋಗಿಲ್ಲ?
ಸಾಲಿಗೆ ಟೆಂತ್ ಮುಗ್ಸೀನಿ.
ಹಾಂ, ಮುಗಿಸೇ ಇದು ಕೆಲಸ ಮಾಡಕತ್ತಿ.
ಹಾಂ ಹಾಂ.
ಎಷ್ಟು ಜನ ಅದೀರಪ್ಪ ನೀವು ಮನ್ಯಾಗ?
ನಾವು ಐದು ಜನ ಅದೇವಿ. ಒಬ್ಬ ತಂಗಿ ಅದಾಳ್ರಿ, ಇಬ್ಬರು ಮಂದಿ ಅಣ್ಣ ತಮ್ಮರಿ.
ಹ್ಞೂ
ನಮ್ಮಪ್ಪ, ನಮ್ಮವ್ವ, ಐದು ಜನ ಇದ್ದೀವಿ.
ಹಾಂ ಹಾಂ ಈಗ ನೀವು ಈ ಕುರಿ ಕಾಯ್ದನ್ನ ಎಷ್ಟು ಜನ ಮಾಡ್ತೀರಿ?
ಈಗ ನಾವು ಇಬ್ಬರು ಮಂದಿ ಮಾಡ್ತೇವೆ, ನಮ್ಮ ಅಣ್ಣ ಒಬ್ಬ, ನಾನೊಬ್ಬರೇ.
ನಿಮ್ಮ ಅಣ್ಣಾರು ಎಲ್ಲಿರ್ತಾರೆ?
ಅವ್ರು ಆ ಕಡೆ ಕುರಿ ಕರ್ಕೊಂಡು ಹೋಗ್ಯಾರ, ಆ ಸೈಡ್ ಕರ್ಕೊಂಡು ಹೋಗ್ಯಾರ.
ಹೌದಾ?
ನಾವು ನಾನು ಬೇಕಾದ್ರೆ ಬಂದೇನ್ರಿ.
ಒಟ್ಟು ನಿಮ್ಮ ಮನೆತನದಾಗ ಎಷ್ಟು ಅದಾವ ಕುರಿಗಳು?
ನಮ್ಮ ಅಪ್ಪನ ನಮ್ಮ ಅಪ್ಪನ ಕೈಯಲ್ಲಿ ಅಂದ್ರೆ ಇವು ಮುನ್ನೂರು ಅದಾವ್ರ.
ಹಾಂ
ಆ ಕಡೆ ನಮ್ಮ ದೊಡ್ಡಪ್ಪರು, ನಮ್ಮ ಕಾಕರು ಅವ್ರೂ ಅದಾವ್ರಿ.
ಹ್ಞೂ ಹ್ಞೂ.
ಟೋಟಲ್ದಾಗ ನಮ್ಮ ಮುತ್ತನ ಲೆಕ್ಕದಾಗ ಅಂದ್ರೆ ಒಂದು ಸಾವಿರ ಕುರಿ ಅದಾವ.
ಒಂದು ಸಾವಿರ ಕುರಿ. ಹ್ಞೂ ಹ್ಞೂ ಹ್ಞೂ. ಮತ್ತು ಈಗ ಇವು ಆಡ ಕುರಿ ಎಲ್ಲ ಇದಿರ್ತಾವಲ್ಲ, ಮಾರ್ತೀರಿ ಅವನ್ನ?
ನಾವು ಮಾರ್ತೇವ್ರಿ, ಮೂರು ತಿಂಗ್ಳಿಗೆ ಒಂದು ಒಂದು ಮಾರ್ತೇವೆ. ಅಂದ್ರೆ ಒಂದೊಂದು ಬ್ಯಾಚ್ ಮಾಡಿರ್ತೇವೆ ರೀ.
ಹಾಂ
ಹತ್ತು ಮರಿದು ಒಂದು ಬ್ಯಾಚ್, ಇಪ್ಪತ್ತು ಮರಿದು ಒಂದು ಬ್ಯಾಚ್ ಮಾಡಿರ್ತೇವ್ರಿ.
ಹಾಂ ಹಾಂ.
ಅವಕ್ಕಾದಂಥದ್ದು ಒಂದು ಫುಡ್ ಸಿಗ್ತೈತೆ ರೀ, ಅದನ್ನ ಹಾಕಿ ಮಾರಿಬಿಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈಗ ಮತ್ತು ನೀವು ಮಳೆ, ಗಾಳಿ, ಬಿಸಿಲು ಇವನ್ನ ಹೆಂಗೆ ಸಂರಕ್ಷಿಸ್ತೀರಿ?
ಈ ಬ್ಯಾಸ್ಗೆ ಟೈಮ್ದಾಗ ಅಟ್ಟ ನೆರಳಿಗೆ ಮಣಸ್ತೇವ್ರ.
ಹಾಂ
ಮಳೆಗಾಲ ಟೈಮ್ದಾಗ ಒಟ್ಟು ಕುಲ್ಲ ಹೊರಗೆ ಅಡ್ಡಾಡ್ಸ್ತೇವ್ರಿ.
ಹಾಂ.
ಮಳೆಗಾಲ ಟೈಮ್ದಾಗ ನಮಗೂ ಒಂದು ಶೆಡ್ ಮಾಡ್ಕೊಂಡಿರ್ತೇವ್ರ.
ಹ್ಞೂ. ಈಗ ಜಾಸ್ತಿ ಮಳೆ ಅಂದರೂ ಆಗೋದಿಲ್ಲಲ್ಲ ಇವಕ್ಕೆ?
ಇಲ್ಲ, ನಡಿತೈತ್ರಿ ಅವಕ್ಕೆ. ಆದ್ರೆ ಮತ್ತೊಂದು ಜಾತ್ರೆ ತಳಿ ಬರ್ತೈತ್ರಿ, ಮೌಳಿ ಜಾತ್ರೆ, ಅದಕ್ಕೆ ಮಳೆ ನಡಿತಲ್ರಿ.
ಹಾಂ ಹಾಂ ಹಾಂ. ಇದ್ರೊಳಗೆ ಎಷ್ಟು ತಳಿ ಅದಾವೆ?
ಇದು ಒಂದು ಒಂದೇ ತಳಿ ರೀ ಅದು.
ಹ್ಞೂ.
ಜವಾರಿ ತಳಿ ತಳಿ ಇದು ಒಂದೇ ರೀ.
ಟಗರು ಸಾಕಿಲ್ಲ ನೀವು?
ಅದಾವ್ರಿ ಟಗರು ರೀ.
ಹ್ಞೂ ಹ್ಞೂ ಹ್ಞೂ. ಎಷ್ಟು ಅದಾವೆ?
ಒಂದು ಹತ್ತು ಟಗರು ಅದಾವ್ರಿ.
ಅಲ್ಲ.
ಹ್ಞೂ.
ಹ್ಞೂ ಹ್ಞೂ. ಈಗ ಮತ್ತೆ ಇವಕ್ಕೆ ಮೇವು ಅದು ಸಿಗ್ಲಾರ್ದಾಗ ಏನು ಮಾಡ್ತೀರಿ ನೀವು?
ಅಂದ್ರೆ ಇದೆಲ್ಲ ತೊಗೊಂಡಿರ್ತೇವ್ರಿ, ಶೇಂಗಾ ಹೊಟ್ಟ, ತೊಗರಿ ಹೊಟ್ಟ ಎಲ್ಲ ತೊಗೊಂಡಿರ್ತೇವ್ರ.
ಹಾಂ. ಹ್ಞೂ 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 ಹ್ಞೂ.
ಅದನ್ನ ಹಾಕಿ ಮೇಯಿಸ್ತೇವ್ರಿ.
ಏ ಆಡ ಕುರಿ ಎಲ್ಲ ತಿನ್ನತ್ತಾವು.
ಎಲ್ಲ ತಿಂತಾವ್ರಿ.
ಹ್ಞೂ, ಚಲೋ. ಮತ್ತು ಮತ್ತು ನಮ್ಗೆ ಒಂದಿಷ್ಟು ಹಾಲು ಹಿಂಡಿ ಕೊಡಪ್ಪ.
ಹಾಂ, ಕೊಡ್ತೀನಿ.
ಯಾವಾಗ ಬೇಕಾದಾಗ ಹಿಂಡ್ತಾವಲ್ಲ ಇವ?
ಹಾಂ, ಹಿಂಡ್ತಾವ್ರಿ.
ಹಾಂ ಹಾಂ ಹಾಂ
ಟೈಮ್ ಅನ್ನೋದ ಇಲ್ರಿ ಅವಕ್ಕೆ. ನಾವು ಯಾವಾಗ ಚರ್ಗಿ ತೊಗೊಂಡು ಹಿಂಡಕ್ಕೆ ಹೋಗ್ತೇವೆ ಹಿಂಡತಾವ್ರಿ.
ಹಾಂ ಹಾಂ. ಒಂದೊಂದು ಗಿಂಡಿ ಅದು ಹಿಂಡ್ತಿರ್ಬೇಕು ಇವು ಹಾಲು.
ಆ ಮುಂಜಾನೆ ಟೈಮ್ ಆದ್ರೆ ಒಂದೊಂದು ಚರ್ಗಿ ಹಿಂಡ್ತಾವ್ರಿ.
ಹಾಂ.
ಈಗ ಮಧ್ಯಾಹ್ನ ಟೈಮ್ ಆದ್ರೆ ಮುಂಜಾನೆ ಮರಿ ಕುಡ್ಸಿರ್ತೇವಲ್ರಿ, ಸ್ವಲ್ಪ ಸ್ವಲ್ಪ ಹಿಂಡ್ತಾವ.
ಇಲ್ಲಿ ನೋಡ್ರಿ ಮುತ್ತು ಎಷ್ಟು ಚಂದ ಹಾಲು ಹಿಂಡಾಕ್ತಾನ ಆಡಿನ. ಆಡಿನ ಹಾಲು ಶಕ್ತಿ ಭಾಳ ಅಂತ ಕೇಳಿರಿಲ್ಲೋ, ನಾವು ಆಡಿನ ಹಾಲು ಕುಡ್ದೀವಿ. ಎಲ್ಲ ಸಸ್ಯಗಳನ್ನು ತಿಂದಿರ್ತೈತಿ ಅದು, ಅದ್ರೊಳಗೆ ಅಷ್ಟು ಶಕ್ತಿನೇ ಇರ್ತೈತಿ. ಆಡು ಮುಟ್ಟದ ಸೊಪ್ಪಿಲ್ಲ ಅಂತ ಮಾತು ಕೇಳಿರಲ್ಲ. ಆದ್ರೆ ನೀ ಟೆಂತಕ್ಕೆ ಯಾಕೆ ಸಾಲಿ ಬಿಟ್ಟು?
ಅಂದ್ರೆ ಇಲ್ಲಿ ಕುರಿ ಕಾಯೋರ್ ಪ್ರಾಬ್ಲಮ್ ಐತಲ್ರಿ, ಹಂಗಾಗಿ ಸಾಲಿ ಬಿಟ್ಟ ಕುರಿ ಆಗಿ ಬಂದು.
ಹಾಂ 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 ಹಾಂ. ಮತ್ತು ಮುಂದೆ ಕಲಿಬೋದಲ್ಲ ನೀ?
ಮುಂದೆ ಕಲಿಯೋ ಆಸೆ ಐತ್ರಿ, ಆದ್ರೆ ಇಲ್ಲಿ ಪ್ರಾಬ್ಲಮ್ ನೋಡ್ರಿ, ನಮ್ಗೆ ಅಲ್ಲಿಕ್ಕಿಂತ ಜಾಸ್ತಿ ಇಲ್ಲೇ ಲಾಭ ಐತ್ರಿ.
ಹಾಂ ಹಾಂ. ಹ್ಞೂ.
ಹಂಗಾಗಿ ಈ ಕಡೆ ಬಂದು
ಈಗ ಸಾಲಿ ಕಲ್ಕೊಂತ ಇದನ್ನು ಮಾಡೋಕ್ಕಾಗಂಗಿಲ್ಲಲ್ಲ?
ಮಾಡೋಕ್ಕಾಗೋದಿಲ್ಲ ರೀ. ಅಂದ್ರೆ ಮತ್ತೆ ಅದಕ್ಕೆಲ್ಲ ಲಕ್ಷಾಂತರ ಇರಲಿ ದುಡ್ಡು ಕಟ್ಟಿ ಲಾಸ್ ಆಗಿ ಮತ್ತೆ ಇದೇ ಕೆಲ್ಸಕ್ಕೆ ಬರ್ಬೇಕು.
ಹಾಂ ಹಾಂ ಹಾಂ. ಹ್ಞೂ
ಒಂದೇ ಟೈಮ್ ಇದೇ ಕೆಲ್ಸಕ್ಕೆ ಬಂದ್ರೆ ಇದೇ ಲಾಭ ಅನಿಸ್ತಾರೆ. ಹಂಗಾಗಿ ಇಲ್ಲೇ ಬಂದು.
ಹ್ಞೂ ಹ್ಞೂ ಹ್ಞೂ.
ನೋಡ್ರಿ ಟಗರು ಹೆಂಗೈತಿ. ಹಾಂ, ನೆರಳು ಹರಿಸಿ ನೋಡ್ರಿ, ಗಿಡದ ಕೆಳಗೆ ಎಷ್ಟು ಚಂದ ನಿಂತಾವು. ಇಲ್ಲೆಲ್ಲ ಸಿಕ್ಕಾಪಟ್ಟೆ ಕಸ ಇತ್ತು, ಈ ವಾರ ತಿಂದು ಸ್ವಚ್ಛ ಮಾಡಲಿ. ನಾವು ಒಂದಿಷ್ಟು ಕಂಟಿಗಳನ್ನದು ಕಡ್ದೀವಿ ಮೊನ್ನೆ, ಆದ್ರೆ ಇಡೀ ಪಾರ್ಕ್ನೊಳಗೆ ಬರೀ ಕಂಟಿ ಅದಾವೆ. ಕಂಟಿ, ಇದು ಮುಳ್ಳಿನ ಕಂಟಿ, ಅದು ಎಕ್ಕಿ ಗಿಡ, ಸರಿಯಾಗಿ ಒಂದು ಸಸಿ ಇಲ್ಲ. ಇವತ್ತಿ ಮುತ್ತು ಅನ್ನೋ ತಮ್ಮ ಇಲ್ಲಿ ಮೇಯಕ್ಕೆ ಬಿಟ್ಟಾನ ಇಲ್ಲಿ ಆಡು ಮತ್ತು ಕುರಿಗಳನ್ನು. ಅವು ನೋಡ್ರಿ ಎಲ್ಲ ತಿಂದು ಎಷ್ಟು ಚಂದ ಸ್ವಚ್ಛ ಮಾಡಾಕತ್ತಾವ. ತಿನ್ರಿ ತಿನ್ರಿ. ತಮ್ಮ ಹಾಲು ಹಿಂಡ್ಕೊಂಬಂದ. ಧನ್ಯವಾದಗಳಪ್ಪ ನಿನಗೆ.
Thanks ರೀ.
ಮತ್ತೆ ಬಂದೆ ಅಂದ್ರೆ ಹಾಲು ಕೊಡ್ಬೇಕು ನೋಡಿ ನಮಗೆ, ಆದ್ರೆ ರೊಕ್ಕ ತೊಗೋಬೇಕಷ್ಟೆ, ಹಂಗೆ ಬ್ಯಾಡ ನಮಗೆ.
ಹಾಂ, ಕೊಡ್ತೀನಿ. ಏ ಇಲ್ಲ. ಆಯ್ತು.
ಹಾಂ, thank you, ಧನ್ಯವಾದಗಳು.
ಹಾಂ, thanks.
ನೋಡಿರಿ ಆಡಿನ ಹಾಲು.